ನೋಡಿ ಫ್ರೆಂಡ್ಸ್, ಯಾರೆಲ್ಲ gruhalakshmi ಯೋಜನೆಯಿಂದ ಹಣ ಪಡಿತಿದ್ರೋ ಅಂಥವರಿಗೆ ಸರ್ಕಾರದಿಂದ ಬಂತು ನೋಡಿ ಭರ್ಜರಿ ಗುಡ್ ನ್ಯೂಸ್. ಹೌದು ಫ್ರೆಂಡ್ಸ್, ಯಾರಿಗೆಲ್ಲ ಈ ಒಂದು gruhalakshmi ಯೋಜನೆಯ ಹಣ ಬಂದಿಲ್ಲವೋ ಅಂಥವರಿಗೆ ಈ ಒಂದು ಗುಡ್ ನ್ಯೂಸ್. ಹಾಗೆ ಸಾಕಷ್ಟು ಜನ ನಮಗೆ ಏಳನೇ ಕಂತಿನ ಹಣ ಬಂದಿಲ್ಲ ಹಾಗೂ ಎಂಟನೇ ಕಂತಿನ ಹಣ ಬಂದಿಲ್ಲ ಅಂತಿದ್ರಿ, ಅಂಥವರಿಗೆ ಸರ್ಕಾರ ಒಂದು ಭರ್ಜರಿ ಗುಡ್ ನ್ಯೂಸ್ ಒಂದು ಕೊಟ್ಟಿದೆ. ಹಾಗಿದ್ರೆ ಯಾರು gruhalakshmi ಯೋಜನೆಯ ಹಣಕ್ಕಾಗಿ ಯಾರೆಲ್ಲ ಕಾಯ್ತಿದ್ರಿ ಅಂಥವರು ತಪ್ಪದೆ ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಯಾರು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಬೇಗ ಹೋಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕನ್ನು ಮಾಡಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಯಾರೆಲ್ಲ ನಿಮ್ಮ ಒಂದು gruhalakshmi ಯೋಜನೆಯ ಬಾಕಿ ಇರುವ ಕಂತಿನ ಹಣವನ್ನು ಯಾರೆಲ್ಲ ಕಾಯ್ತಿದ್ದೀರೋ ಅಂಥವರಿಗೆ ಬರಬೇಕಿದ್ದ ಎಲ್ಲ ಬಾಕಿ ಹಣವನ್ನೆಲ್ಲ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಸರ್ಕಾರವು ಜಮಾವನ್ನು ಮಾಡುತ್ತಿದೆ. ಹಾಗಿದ್ರೆ ಯಾರಿಗೆಲ್ಲ ಈ ಒಂದು ಹಣ ಬಂದು ಸೇರುತ್ತದೆ ಮತ್ತು ಯಾವಾಗ ಅಂತ ನೋಡೋದಾದರೆ, ಸರ್ಕಾರವು ಒಟ್ಟು ಐದು ಕಂತಿನ ಬಾಕಿ ಇರುವ ಹಣವನ್ನು ಬಿಡುಗಡೆ ಮಾಡುತ್ತದೆ. ಹಾಗೆ ಯಾರಿಗೆಲ್ಲ gruhalakshmi ಯೋಜನೆಯ ಹಣ ಬಂದಿಲ್ಲವೋ ಅಂಥವರು ತಪ್ಪದೇ ಈ ಒಂದು ವಿಡಿಯೋನ ಖಂಡಿತ ನೋಡಲೇಬೇಕು. ಯಾಕಂದರೆ ಸರ್ಕಾರವು ನಿಮ್ಮ ಒಂದು ಪೆಂಡಿಂಗ್ ಹಣವನ್ನು ಸರ್ಕಾರ ಸೋಮವಾರದಂದು ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡುತ್ತಿದೆ. ಹಾಗಿದ್ರೆ ಬೇಗ ಹೋಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡಿಕೊಳ್ಳಿ. ಆಗ ನಿಮ್ಮ ಒಂದು gruhalakshmi ಯೋಜನೆಯ ಹಣ ಬಂದು ಜಮವಾಗಿರುತ್ತದೆ. ಹಾಗೆ ಯಾರಿಗೆಲ್ಲ ಸೋಮವಾರ gruhalakshmi ಹಣ ಜಮವಾಗಿರುವುದಿಲ್ಲವೋ ಅಂಥವರು ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು. ಯಾಕಂದರೆ ನಿಮ್ಮ ಡಾಟಾಗಳನ್ನು ಸರ್ಕಾರ ಮತ್ತೆ ವೆರಿಫಿಕೇಷನನ್ನು ಮಾಡಿಕೊಳ್ಳುತ್ತಿರುತ್ತದೆ. ಆ ವೆರಿಫಿಕೇಷನ್ ಆದ ನಂತರ ನಿಮ್ಮ ಒಂದು ಹಣ ನಿಮಗೆ ಬಂದು ಸೇರುತ್ತದೆ. ಹಾಗಿದ್ದರೆ ಈ ಒಂದು ವಿಡಿಯೋದ ಇನ್ಫಾರ್ಮೇಷನ್ ಯೂಸ್ಫುಲ್ ಅನಿಸಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುತ್ತಾ ಮತ್ತೆ ಇನ್ನಷ್ಟು ಅಪ್ಡೇಟ್ಸ್ ಏನಾದರೂ ಬೇಕಾದರೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you all.